ನಮಸ್ಕಾರ ವೀಕ್ಷಕರೇ, ಕಪಿಲಾ ಯಾತ್ರೆಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, ಶರನ್ನವರಾತ್ರಿಯ ಮೂರನೆಯ ದಿನ ಪಾರ್ವತೀ ದೇವಿಯ ಮೂರನೆಯ ಅವತಾರವಾದಂತಹ ಶ್ರೀ ಚಂದ್ರಘಂಟಾ ದೇವಿಯ ಆರಾಧನೆ ಮಾಡಲಾಗುತ್ತದೆ. ಈ ಒಂದು ರೂಪವು ಪಾರ್ವತೀ ದೇವಿಯು ಪರಶಿವನನ್ನು ಪತಿಯನ್ನಾಗಿ ಪಡೆಯಲು ಘೋರ ತಪಸ್ಸನ್ನಾಚರಿಸಿದ ಬಳಿಕ ಶಿವನ ಕೃಪೆಗೆ ಪಾತ್ರಳಾಗಿ ಶಿವನ ವಿವಾಹದ ಸಂದರ್ಭದಲ್ಲಿ ದೇವಿಯು ಈ ಒಂದು ರೂಪವನ್ನು ತಾಳಿರುತ್ತಾರೆ. ಅರ್ಥಾತ್ ದೇವಿಯು ವಿವಾಹಕ್ಕೆ ಸಜ್ಜಾಗಿರುವ ರೂಪವನ್ನು ಚಂದ್ರಘಂಟಾ ದೇವಿ ಎಂದು ಕರೆಯಲಾಗುತ್ತದೆ. ದೇವಿಯು ಈ ಒಂದು ರೂಪದಲ್ಲಿ ಹಣೆಯ ಮೇಲೆ ಚಂದ್ರನ ಆಕೃತಿಯನ್ನು ಧರಿಸಿದ ಕಾರಣ ಪಾರ್ವತಿಗೆ ಚಂದ್ರಘಂಟಾ ದೇವಿ ಎಂದು ಕರೆಯಲಾಗುತ್ತದೆ. ಈ ದಿನದಂದು ವೀಕ್ಷಕರೇ, ಶ್ರೀ ಚಿಕ್ಕದೇವಮ್ಮನ ದೇವಾಲಯದಲ್ಲಿ ದೇವಿಗೆ ಸ್ವರ್ಣಲೇಪದ ಅಲಂಕಾರವನ್ನು ಮಾಡಲಾಗಿದೆ. ಚಂದ್ರಘಂಟಾ ಕಥೆಯ ಬಗ್ಗೆ ನೋಡುವುದಾದರೆ, ದೇವಿಯು ವಿವಾಹಕ್ಕೆ ಸಜ್ಜಾಗಿರುವ ಸಂದರ್ಭದಲ್ಲಿ ಪರಮೇಶ್ವರನು ಕೈಲಾಸದಿಂದ ತನ್ನ ಗಣಗಳ ಜೊತೆ ಕಲ್ಯಾಣ ಭವನಕ್ಕೆ ಆಗಮಿಸಿದ ಬಳಿಕ ಪಾರ್ವತಿಯ ತಾಯಿ ಶಿವನ ಈ ಘೋರ ರೂಪವನ್ನು ನೋಡಿ ಭಯಭೀತರಾಗುತ್ತಾರೆ. ಬಳಿಕ ಪಾರ್ವತೀ ದೇವಿಯು ಚಂದ್ರಘಂಟಾ ರೂಪವನ್ನು ಧರಿಸಿ ಭಸ್ಮಧಾರಿಯಾದ ಶಿವನನ್ನು ವಿವಾಹದ ರೂಪದಲ್ಲಿ ನೋಡಲು ಬಯಸಿ ಶಿವನ ಮುಂದೆ 10 ಭುಜಗಳ ರೂಪದಲ್ಲಿ ಸಿಂಹವಾಹಿನಿಯಾಗಿ ಪ್ರಕಟಗೊಳ್ಳುತ್ತಾಳೆ. ಬಳಿಕ ಶಿವನೂ ಕೂಡ ಈ ಭಸ್ಮಧಾರಿ ರೂಪವನ್ನು ತ್ಯಜಿಸಿ ಸ್ವರ್ಣಾಲಂಕಾರದಲ್ಲಿ ದರ್ಶನ ನೀಡಿ ದೇವಿಯನ್ನು ವಿವಾಹವಾಗುತ್ತಾರೆ. ಈ ರೀತಿ ಪಾರ್ವತಿ ದೇವಿಯು ತನ್ನ ಪ್ರಥಮ ರೂಪದಲ್ಲಿ ಬಾಲ್ಯಾವಸ್ಥೆಯಲ್ಲಿದ್ದು ಬಳಿಕ ತಪಸ್ವಿನಿ ರೂಪದಿಂದ ಈ ಮೂರನೆಯ ರೂಪದಲ್ಲಿ ಶಿವನನ್ನು ಪಡೆದುಕೊಳ್ಳುತ್ತಾರೆ. ಇದು ದುರ್ಗಾದೇವಿಯ ಮೂರನೆಯ ಅವತಾರವಾದ ಚಂದ್ರಘಂಟಾ ದೇವಿಯ ಕಥೆಯಾಗಿದೆ. ವೀಕ್ಷಕರೇ, ಈ ಚಂದ್ರಘಂಟಾ ದುರ್ಗೆಯ ಆರಾಧನೆಯಿಂದ ನಮ್ಮಲ್ಲಿನ ಆಂತರಿಕ ಶಕ್ತಿಯು ಜಾಗೃತಗೊಳ್ಳುತ್ತದೆ.